ಬೆಂಬಲ ಬೆಲೆ ಹಾಗೂ ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ಅಹೋರಾತ್ರಿ ಸತ್ಯಾಗ್ರಹವನ್ನ ನಡೆಸಲಾಗುವುದು ಎಂದು ವಿವಿಧ ರೈತಪರ ಸಂಘಟನೆಗಳ ಮುಖಂಡರು ಕರೆಯನ್ನ ನೀಡಿದರು. ಮುಂಡರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ karnataka ರಾಜ್ಯ ರೈತ ಸಂಘ ರಾಜ್ಯ ಕಾರ್ಯದರ್ಶಿ ಶಿವಾನಂದ್ ಇಟಗಿ, ಈಗಾಗಲೇ belagavi ಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಆದರೆ ಈ ದರ ನಮಗೂ ಅನ್ವಯಿಸುತ್ತದೆಯಾ ಅಥವಾ ಇಲ್ವಾ ಎನ್ನುವ ಗೊಂದಲದಲ್ಲಿ ನಮ್ಮ ಭಾಗದ ರೈತರಿದ್ದಾರೆ. ಒಟ್ಟಾರೆ ಪ್ರತಿ ಟನ್ ಕಬ್ಬಿಗೆ ಸಕ್ಕರೆ ಎಷ್ಟು ಬರುತ್ತೆ ಎನ್ನುವುದರ ಮೇಲೆ ದರ ನಿಗದಿ ಮಾಡುತ್ತಾರೆ ಎನ್ನುವ ಸುದ್ದಿ ಇದ್ದು, ಕಬ್ಬಿನ ತೂಕವನ್ನ ಯಾವ ರೀತಿಯಲ್ಲಿ ಚೆಕ್ ಮಾಡ್ತಾರೆ ಎನ್ನುವುದು ಗೊತ್ತಿಲ್ಲ. ಆದರೆ ನಮಗೂ ಅದೇ ಬೆಲೆ ನೀಡಲಿ ಎಂದು ಒತ್ತಾಯಿಸಿದರು.
karnataka ರಾಜ್ಯ ರೈತ ಸಂಘ ತಾಲೂಕು ಘಟಕ ಮುಂಡ್ರಿಗಿ ವತಿಯಿಂದ ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಮತ್ತು karnataka ದಲ್ಲಿ ಘೋಷಣೆ ಮಾಡಿದ belagavi ಜಿಲ್ಲೆಯಲ್ಲಿ ಕಬ್ಬಿನ ದರ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ, ಅದರಂತೆ ನಮ್ಮ ವಿಜಯನಗರ ಸಕ್ಕರೆ ಕಾರ್ಖಾನೆ ಮುಂಡ್ರಿಗೆಯವರು ಕೂಡ ಮುನ್ನೂರು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು. ರೈತರ ಒತ್ತಾಯಗಳು ಮೆಕ್ಕೆಜೋಳ, ಉಳ್ಳಾಗಡ್ಡಿ, ಶೇಂಗಾ, ತೊಗರಿ, ಭತ್ತ ಎಲ್ಲ ಖರೀದಿ ಕೇಂದ್ರವನ್ನು ಶೀಘ್ರ ತೆರಿಬೇಕು ಮತ್ತು ಕಾಯಂ ತೆರಿಬೇಕು. ನಮ್ದು ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬಂದ್ರು ಈಗ ಒಂದು ಪ್ಯಾಕೆಟ್ಗೆ ಮೆಕ್ಕೆಜೋಳಕ್ಕೆ ಎರಡು ಸಾವಿರ ರೂಪಾಯಿ ದರ ಕೊಟ್ಟು ತಗೊಂಡು ನಾವು ಪ್ಯಾಕೆಟ್ ಐದು ಕೆಜಿ, ಮೂರು ಮೂರುವರೆ ಕೆಜಿ ಪ್ಯಾಕೆಟ್. ಇಲ್ಲಿ ಒಂದು ಕ್ವಿಂಟಲ್ ಹನ್ನೆರಡು ರೂಪಾಯಿ ನಾವು ಮಾರಾಕತ್ತೀವಿ ರೈತರು. ಇಂಥ ಪರಿಸ್ಥಿತಿ ನಮ್ಮ ರೈತ ತಲುಪೈತಿ. ಹೋದ ವರ್ಷ ಇಪ್ಪತ್ತೆಂಟು ರೂಪಾಯಿ ನಾವು ಮೆಕ್ಕೆಜೋಳ ಮಾರಿದ್ವಿ. ಈ ಸರ್ತಿ ನಮ್ಮ ಹನ್ನೆರಡು ರೂಪಾಯಿ ಒಂದು ಕ್ವಿಂಟಲ್ ಮಾರಾಕತ್ತೀವಿ. ಒಂದು ಚಪ್ಪಲಿಗೆ ರೇಟ್ ದರ ಐತಿ. ನಮ್ಮ ನಮ್ಮ ರೈತರ ದರ ಐತಿ, ಪರಿಸ್ಥಿತಿ ಫಿಕ್ಸ್ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಪ್ರತಿ ಒಂದು ಚಪ್ಪಲಿ ಸತಿ ಒಂದು ನೂರ ಹತ್ತು ಇಪ್ಪತ್ತು ರೂಪಾಯಿ ಹಿರ್ಕೊಂಡು ಹೋಗೈತಿ, ಯಾವತ್ತೂ ಕಮ್ಮಾಗಿಲ್ಲ, ಹತ್ತು ರೂಪಾಯಿ ಬಂದಿಲ್ಲ. ಒಂದು ಬಂಗಾರ ಹತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐತಿ, ಅದು ಐವತ್ತು ಸಾವಿರ ಬಂದಿಲ್ಲ, ಹನ್ನೆರಡು ಸಾವಿರ ಬಂದಿಲ್ಲ. ನಮ್ಮ ರೈತರ ಮಾಲು ದೇಶಕ್ಕೆ ಬೇಕಾಗಿರ್ತಕ್ಕಂಥ ರೈತರ ಮಾಲು ಕೇವಲ ಹನ್ನೆರಡು ಸಾವಿರ ಕ್ವಿಂಟಲ್ ಒಂದು ಕೆಜಿ ಅಲ್ಲ, ಕ್ವಿಂಟಲ್ ಬಂದ ಪರಿಸ್ಥಿತಿ ನಿರ್ಮಾಣ ಆಗೈತಿ.